ರೈತರು ಅನುಭವಿಸುತ್ತಿರುವ ನೂರೆಂಟು ಸಮಸ್ಯೆಗಳನ್ನು ಬಗೆಹರಿಸುವ ಸಲುವಾಗಿ ರೈತ ಸಂಘಟನೆಯ ಪದಾಧಿಕಾರಿಗಳು ಪ್ರಮುಖ ಧ್ವನಿಯಾಗಬೇಕು ಎಂದು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಆನಂದ್ ಗೆರೆ ಮಂಜುನಾಥ್ ಆರ್ ಗೌಡ ತಿಳಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಕೊಣಸೂರು ಗ್ರಾಮದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಆಯೋಜಿಸಿದ ಗ್ರಾಮ ಘಟಕ ಉದ್ಘಾಟನೆ ಮತ್ತು ಹಸಿರು ಶಾಲು ದೀಕ್ಷೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಹಸಿರು ಶಾಲು ತನ್ನದೇ ಮಹತ್ವ ಹಾಗೂ ಶಕ್ತಿ ಹೊಂದಿದೆ. ನಾಡಿನಲ್ಲಿ ಸಾಕಷ್ಟು ರೈತ ಸಂಘಗಳು ಇವೆ, ಆದರೆ ನಮ್ಮ ಸಂಘಟನೆಯು ಪ್ರಾಮಾಣಿಕವಾಗಿ ರೈತರ ಪರ ನಿಂತಿದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಸ್ಥಾಪನೆ ಮಾಡಿದ ನಮ್ಮ ಸಂಘವು ಪಚ್ಚೆ ನಂಜುಂಡಸ್ವಾಮಿ ನಾಯಕತ್ವದಲ್ಲಿ ಸಂಸ್ಥಾಪಕ ಅಧ್ಯಕ್ಷ ಶರಣಪ್ಪ ದೊಡ್ಮನೆ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿದೆ. ರೈತರು ಹಾಗೂ ಪದಾಧಿಕಾರಿಗಳ ಬೇರೆಯವರ ಮಾತಿಗೆ ಕಿವಿಗೊಡದೆ ಒಟ್ಟಾರೆಯಾಗಿ ಕೆಲಸ ಮಾಡೋಣ ಎಂದರು.
ಸುರೇಶ್ ಅವರು, ಮೊಗಣ್ಣ.
ಊರಲ್ಲಿ ಏ ಒಂದ್ ನಿಮಿಷ, ಈ ಊರಲ್ಲಿ ಸ್ಟಾರ್ಟ್ ಆಯ್ತು ರೈತ ಸಂಘ. ಯಾಕೆ ಅಂದ್ರೆ ದಿವಂಗತ ಸುಂದರೇಶ್, ಬಾಬುಗೌಡ ಪಾಟೀಲು, ನಂಜುಂಡಸ್ವಾಮಿ ಎಲ್ಲ ಈ ಗ್ರಾಮಕ್ಕೆ ಬಂದಂತರು. ದಿವಂಗತ ಸಿದ್ಲಿಂಗ.
ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷ, ತಾಲೂಕು ಅಧ್ಯಕ್ಷ, ತಾಲೂಕು ಅಧ್ಯಕ್ಷ ಈಗ ಹೇಳ್ತಾವ್ರೆ, ನೀವು ಅವಕ್ಕೆಲ್ಲ ಕಿವಿ ಕೊಡ್ಬೇಡಿ. ನೋಡಿ, ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ಸ್ಥಾಪನೆ ಮಾಡ್ತಕ್ಕಂಥ ಇರ್ತಕ್ಕಂಥ ಈ ಸಂಘಟನೆ ಅಂದ್ರೆ ಇದು ಕರ್ನಾಟಕ ರೈತ ಸಂಘ ಹಸಿರು ಸೇನೆ. ಇದು ಆದಿ ಕಾಲದಿಂದ ಬಂದಿರತಕ್ಕಂಥ ರೈತ ಸಂಘ ಅಂದ್ರೆ ನಮ್ದು. ನೀವು ಅವರು ಅವರ ಆ ಸಂಘ ಇವ್ರ ಈ ಸಂಘ ಅಂತ ಕರಿತಾರೆ ಅಂತ ಅಂದ್ಬಿಟ್ಟು ಹೋಗಕ್ ಹೋಗ್ಬೇಡಿ. ದಯವಿಟ್ಟು ನಾನು ಹೇಳ್ತೀನಿ ಕೇಳಿ. ಹಿಂದಿನಿಂದ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಮಗ ಪಚ್ಚೆ ನಂಜುಂಡಸ್ವಾಮಿ ಅಂತಕ್ಕಂಥ ಒಬ್ರು ಮೈಸೂರಲ್ಲಿ ಅವರೇ, ಅವ್ರು ಅಮೆರಿಕದಲ್ಲಿ ಇರ್ತಾರೆ. ಯಾವ ಕಾರಣ.
ಮುಂದಕ್ಕೆ ಹೋಗಿಲ್ಲ. ಈ ಸರಿ ನಾವು ನಾವು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಕಳಿಸ್ಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೇ. ಹುಣಸೂರಲ್ಲಿ ರೈತರು ಸಂಘ ಸ್ಟ್ರಾಂಗ್ ಆಗದೆ ಅನ್ನೋ ತೋರಿಸ್ಬೇಕು. ಈ ಸರಿ ತೋರಿಸಿ ತೋರಿಸ್ತೀವಿ ಅನ್ನೋದು ಚಾಲೆಂಜ್ ಆಗಿದೆ. ಅದನ್ನ ನಮ್ಮ ಪ್ರಕಾಶ್, ನಮ್ಮ ಒಂದು ಇದು ನಮ್ಮ ಎಲ್ಲ ಪ್ರಭು ಎಲ್ಲವ ಯಾವುದೇ ಕಾರಣದಿಂದ ನಾವು ರೈತರು ನಾವು ಯಾರಿಗೂ ಕಡಿಮೆ ಏನಲ್ಲ. ಬರೀ ಹೇಳ್ತಾ ಇದ್ದೇವೆ ಹೊರತು ನಾವು.
ಹಬ್ಬದ ವಾತಾವರಣದಲ್ಲಿ ನಾವು ನೋಡ್ತಾ ಇದ್ದೀವಿ. ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರೇ, ನಾನು ಅವರೇ ಅವರೇ ಅಂತ ಹೇಳಿದ್ರೆ ಆಗಲ್ಲ, ಸುಮಾರು ಹೊತ್ತಾಗ್ಬಿಡುತ್ತೆ.
ಪರಿಚಯ ಎಲ್ಲರಿಗಿದೆ, ಅವರೇ ಪರಿಚಯ ಮಾಡಿ ಸ್ವಾಗತ ಮಾಡುವಾಗ ಹೇಳಿದ್ದಾರೆ. ಅದರಿಂದ ಎಲ್ಲ ವೇದಿಕೆ ಮೇಲಿರುವಂತ ಗ್ರಾಮದ ಮುಖಂಡರೇ, ಗಣ್ಯರೇ, ರೈತ ಮುಖಂಡರುಗಳೇ, ನನ್ನ ಎದುರು.
ಕರ್ನಾಟಕ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಪ್ರೊಫೆಸರ್ ಎಂ ಡಿ ನಂಜುಂಡ ಸ್ವಾಮಿಯವರಿಗೆ, ಪಚ್ಚೆ ನಂಜುಂಡ ಸ್ವಾಮಿಯವರಿಗೆ, ಸಂಸ್ಥಾಪಕರಾದ ಶರಣಪ್ಪ ದೊಡ್ಡಮನೆಯವರಿಗೆ, ರೈತ ಸಂಘದ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ, ರೈತರ ಹೋರಾಟಕ್ಕೆ, ಹಸಿರು ಸೇನೆಗೆ, ಕರ್ನಾಟಕ ರೈತ ಸಂಘಕ್ಕೆ. ಈಗ ನಮ್ಮ ಮೇಡಮ್ ಅವರು.